10. ಪ್ರಶ್ನೆ 10, ಸುಗ್ಗಿ ನಂತರದ ತಂತ್ರಜ್ಞಾನ ಎಂದರೇನು? ಸುಗ್ಗಿ ನಂತರ ಅಂದ್ರೆ ಬೆಳೆ ಬಂದ ನಂತರ. ಓಕೆ, ಸೊ ಬೆಳೆ ಬಂದ ನಂತರ ಏನ್ ಮಾಡ್ತಾರೆ? ಅದನ್ನ ಸಂಗ್ರಹಣೆ ಮಾಡ್ತಾರೆ ಅಲ್ವಾ? ಸೊ ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಸಂಬಂಧಿಸಿದಂತಹ ತಂತ್ರಜ್ಞಾನ. ಈಗ ಹಸಿರು ಕ್ರಾಂತಿ ಬೆಳೆಯ ಉತ್ಪಾದನೆಯನ್ನ ಹೆಚ್ಚಿಸುವುದು ಸುಗ್ಗಿ ಪೂರ್ವ ತಂತ್ರಜ್ಞಾನ, ಮತ್ತು ಇಲ್ಲಿ ಸುಗ್ಗಿ ನಂತರದ ತಂತ್ರಜ್ಞಾನ ಅಂತ ಇದೆ. ಕೃಷಿ ಉತ್ಪನ್ನಗಳು ಅಂದ್ರೆ ಆಲ್ರೆಡಿ ಬೆಳೆದಿರುವಂತದ್ದು ಬೆಳೆಗಳು, ಉತ್ಪನ್ನಗಳ ಸಂಗ್ರಹಣೆ, ಅವುಗಳನ್ನ ಹೇಗೆ ಸಂಗ್ರಹಿಸುವುದು, ಸಂಸ್ಕರಣೆ, ಅದನ್ನ ಮುಂದೆ ಸಂಸ್ಕರಣೆ ಮಾಡ್ಬೇಕಾದ್ರೆ ಅದರಿಂದ ಬೇರೆ ಉತ್ಪನ್ನ ತಯಾರಿಸಬೇಕಾದ್ರೆ ಯಾವ ರೀತಿ ಸಂಸ್ಕರಣೆ ಪ್ರೊಸೆಸಿಂಗ್ ಮಾಡ್ಬೇಕು, ಮತ್ತು ಮಾರಾಟದಲ್ಲಿ ಅದನ್ನು ಮಾರಾಟ ಮಾಡುವುದು ಹೇಗೆ, ಇದರಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿ ನಂತರದ ತಂತ್ರಜ್ಞಾನ ಎಂದು ಕರೆಯುತ್ತಾರೆ. ನೋಡಿ, ಸುಗ್ಗಿ ನಂತರ ಬೆಳೆ ಬಂದ ನಂತರ ಅವುಗಳನ್ನ ಹೇಗೆ ಸಂಗ್ರಹಣೆ ಮಾಡುವುದು, ಸಂಸ್ಕರಣೆ ಮಾಡುವುದು ಹೇಗೆ, ಮಾರಾಟದಲ್ಲಿ ಯಾವ ರೀತಿಯ ವಿಧಾನಗಳನ್ನ ಉಪಯೋಗಿಸ್ಬೇಕು ಅನ್ನುವಂತ ತರಲಾದಂತ ಸುಧಾರಿತ ತಂತ್ರಜ್ಞಾನವನ್ನೇ ಸುಗ್ಗಿ ನಂತರದ ತಂತ್ರಜ್ಞಾನ ಎಂದು ಕರೆಯುತ್ತಾರೆ.